ಹೊಲ್ದಾಗ ಸ್ಪೀಡ್ ಕೆಲಸ ಮಾಡೋದಂದ್ರ ಇದ ನೋಡ್ರಿ, ನಮ್ಮ ಹುಲಿ ರೀ ಇದು. ಇದೈತ್ ನೋಡ್ರಿ, ಇದ ರೀ ನಮ್ಮ ಹುಲಿ.
ನೋಡ್ರಿ, ಇವ ಅಲ್ಲಿ ಇವ ಸಗಣ್ಯಾರಿ ಇವ ಈ ಹೆಸರು ಇದನ್ನ ರಾಶಿ ಮಾಡಾಕತ್ತಾನ. ಆ ಒಬ್ಬ ನಾಟಕ ಏ ಬರೀ ಇಂತಾವ ಮಾಡ್ತಾನ ನೋಡ್ರಿ, ಬಾಳೆ ಮ್ಯಾಗಲ್ ಕೆಲಸ. ಅಯ್ಯವ ಅಂಬ್ರೆ ನೋಡ್ರಿ, ಇವ ಅಂಬ್ರೆ ಬಾಡೆ ಹರ್ಸಿಕೆ.
ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, ಹೆಂಗದಿರಪ್ಪ ದೊಡ್ಡ ಮಂದಿ? ಮತ್ತೊಂದು ನಮ್ಮ ಒಂದು ಹೊಸ ಬ್ರ್ಯಾಂಡ್ ನ್ಯೂ ವಿಡಿಯೋ ಜೊತೆಗೆ ನಾನು ನಿಮ್ಮೊಂದಿಗೆ. ಏನಿಲ್ರಿ, ವಿಡಿಯೋದಾಗ ಇಷ್ಟ ಐತ್ರಿ. ನಮ್ಮ ಅಜ್ಜಾರು <coughs> ನೆಗಡಿ ಒಂದು ಭಾಳ ಆಗ್ಬಿಡತ್ರಿ. ಅವನು ನೋಡ ಕೆಮ್ಮ ಮ್ಯಾಗ ಕೆಮ್ಮ, ಕಾತಮ್ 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 ಬರಾಕಂತ ಬಿಡತ್ರಿ. ಇವ ನೋಡ್ರಿ ಅಮ್ಮ ಬಯ್ಯಾಜಿ ಹೆಂಗ ನೋಡ್ರಿ, ನಮ್ಮ ಅವ್ವಾರು, ನಮ್ಮ ಪಕ್ಯ, ನಮ್ಮ ರುದ್ರಕ್ಕ ಎಲ್ಲಾರು ನಮ್ಮ ಫ್ಯಾಮ್ಲಿ ಸಪೋರ್ಟ ಫುಲ್. ಒಂದು ದೊಡ್ಡ ಮ್ಯಾಳದ ಗತೆ ಶೇಂಗಾ ಮಿಷನ್ ಹಾಕ್ಸಕ್ಕೆ ಹೋಗಿ ಅವನವನ ಹಡ್ಡ ದೊಡ್ಡ ಗದ್ದಲ ಮಾಡ್ಕೊಂಡು ಬಂದ್ಬಿಟ್ಟವಿ. ಆ ಗದ್ಲ ಏನಂತ ನಾನು ನಿಮ್ಗೆ ಹಂಗೆ ವೀಡಿಯೋದೊಳಗೆ one by one, one one by one ಹಂಗೆ ತಿಳಿಸ್ಕೊಂತ ಹೊಕ್ಕನ್ರಿ. ಇನ್ನು ಹಂಗೆ ನೋಡ್ರಿ, ನೀವು ನಾನು ರೀ ನಾ ಅಷ್ಟೊಂದು ಏನು ಚಂದ ಇಲ್ಲ ಬಿಡ್ರಿ ನಿಮ್ಗೇನ. ಬರ್ರಿ ಹಂಗ ಮತ್ತೆ ಮುಂದಿನ ಇವ ಎಲ್ಲಿ ಇದಲ್ದನ್ರಿ, ಸತ್ಯ ಹರಿಶ್ಚಂದ್ರ ರೀ ಇವ. ಇವ ಯಾರಪ್ಪ ರಾಜ್ಕುಮಾರ ಅನ್ಕೊಂಡ್ರೇನ್ರಿ ದೋಸ್ತ್ರ?
ಮುಖ ತೋರಿಸ್ಕೋ ಅದಕ್ಕೆಲ್ಲ ಕರೆಕ್ಟ್ ಮುಖ ತೋರಿಸ್ಕೊಂಡು ಮಾತಾಡ.
ಇವ ಯಾರು ಇಲ್ರಿ, ಇವ ನಮ್ಮ ಸಣ್ಣ ಹಳ್ಯಾರಿ. ನೋಡ್ರಿ ಹೆಂಗ ಅದಾನ್ರಿ ಪುಣ್ಯಪ್ಪ.
ಕಾಂತತ್ ನಮ್ಮ ಮುಖ ಮಾತಾಡಿ.
ಇವಂಗ ಮಾತಾಡಂತನ್ ಕೊಡಾಕ್ ನಿಂತಿದ್ನ ರೀ.
ನೋಡ್ರಿ, ನಿನ್ನೆ ಶೇಂಗಾ ಹಾಕಿತೇವಿ, ಮಿಷನ್ಗೆ ಹಾಕ್ಬೇಕ್ರಿ.
ನೋಡ್ರಿ ಹೆಂಗ್ ಮಾತಾಡ್ತಾನ.
ನೋಡ್ರಿ
ನನ್ನ ಶೇಂಗಾ ತೋರಿಸು, ನಿನ್ನ ಮುಖನ ತೋರಿಸ್ಕೊ.
ನೋಡ್ರಿ.
ಹಾಂ, ಈಗ ಹಿಂದಿನ ಮಾಡ್ಕೊಡ್ದಂತ ತಂಬ. ಹಾಂ, ಈಗ ಅಲ್ಲಿ ಹೋಗಿ ಮುಂದೆ ಹೋಗಿ ಎಲ್ಲಾರನ್ನು ತೋರಿಸ್ ಮುಖ.
ಈಕಿ ನಾಗಮ್ರಿ, ಅಕ್ಕಿ ರೇಷನ್ ರೀ, ಈಕಿ ಜ್ಯೋತಿ ರೀ, ಈಕಿ ಲಕ್ಷ್ಮೀ ಮಮ್ಮಿ ರೀ, ಇವ
ಅಲ್ಲ, ಅವನ್ ಖಾಲಿ ಹೋದಾಗ ಒಕ್ಕಟ್ಟು ಬಿಡು, ಇವನ್ ಕಟ್ಟತೀನಿ.
ಇವ್ರು ಅನ್ಬೇಕ, ಈಕಿ ಅಲ್ಲ.
ಅಪ್ಪ್ಯ ಕೈ ಚೀಲ ಕೊಡ್ಲಾ?
ಬಸವಣ್ರಿ, ಇದು
ಇವರು ಅನ್ನ, ಇವರು ಅನ್ನ.
ಇವರು ಅಭಿ ಅಣ್ಣರಿ, ಇವರು ದೊಡ್ಡಪ್ಪಾಜಿ ರೀ,
ಅವನ್ ಮಾತಾಡಕಚ್ಚಿಲ್ಲ.
ಇವರು ಅಜ್ಜಾರಿ, ಇವರು ಸಿದ್ದಪ್ಪಾಜಿ ರೀ,
ಆ ಚಂದಿಗೆ ನೀ ಮಾತಾಡಿ ಕೊಡು ಅಂದ್ರ ಮಾಡ್ತಾರ ಅವ್ರು.
ಅವನ ಮಾತಾಡ್ಲಿ ಹೆಂಗಾರ.
ಇವರು ಅಜ್ಜರಿ, ಇವ್ರು ಯಾರು ಗೊತ್ತಿಲ್ರಿ.
ಹಂಗೆ ಮಿಷಿನ್ ಚಲೋ ಆಗೈತ್ರಿ.
ಏ ಅದು
ಕುಟು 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 ಅಂತ ಒಂದು ಎರಡು ಜಲ್ಲಿ ಒಗದ್ವಿ ರೀ. ಎರಡು ಜಲ್ಲಿ ಒಗದ್ಬಿಟ್ಲೆ ಅವು ಹೊಳ್ಳಿ ಸಿಪ್ಪೆನ ಒಗದು ಬಿಡ್ತ್ರಿ.
ಏ ಕುಣ್ದಾಡ ಕುಣ್ದಾಡ ಕಾಣ್ದಾಡ.
ಅದ್ರಾಗ ಶೇಂಗಾ ಇದ್ದವು ರೀ. ಮತ್ತು ಒಂದು ಶೇಂಗಾ ಹರಿಯಾಕ ನಿಂತೀವಿ ರೀ ದೋಸ್ತ್ರ. ಇವ ನೋಡ್ರಿ ನಮ್ಮ ಮಳ್ಯಾರ, ಇವ್ರು ನಮ್ಮ ಅಕ್ಕಾರ್ರಿ, ಇವ್ರು ಮೇರ ಅಂಬ್ರೇಶ್ ಇದಂತೂ
ಹಾಯ್. ಏಯ್ ಮಾಡ್ಲಾ?
ನಂದಾಗ.
ಹಾಯ್ ಗಾಯ್ಸ್, ಎಲ್ಲಾರು ನಮ್ಮ ಫ್ಯಾಮ್ಲಿ ನೋಡ್ರಿ. ನಾವ್ ಇವತ್ತ ಶೇಂಗಾದ ಮಿಷನ್ ಹಾಕಕ್ ಬಂದಿದೀವ್ರಿ. ನಮ್ದೇ ಇಡೀ ಹೊಲ.
ನೋಡ್ರಿ, ನಮ್ದು ರೈತರ ಬಾಳೆವು ಇಷ್ಟು ಜನ ಅದಾವು.
ಇಷ್ಟ್ ಜನ ಇದ್ದು ಏನ್ ಮಾಡ್ಬೇಕ್ರಿ?
ಹೆಂಗೆ ಸ್ಮೈಲಿಂಗ್ ಮಾಡ್ತಾರ ನೋಡ್ರಿ, ಹೆಂಗೆ ಸ್ಮೈಲ್ ಸ್ಮೈಲ್ ನೋಡ್ರಿ.
ತಪ್ಪಿಲ್ದಂಗ ಮಾಡ್ಕೋಬೇಕು.
ಮಾತಾಡಂಗೇನ.
ಇದ್ರ ಬಾಯಾಗನ್ ರೊಟ್ಟಿ ಇಡ ಯವ್ವನ ರನ್.
ಏನ ಇದ್ರು ಹೊಲ್ದಾಗ ಸ್ಪೀಡ್ ಕೆಲಸ ಮಾಡೋದಂದ್ರ ಇದ ನೋಡ್ರಿ, ನಮ್ಮ ಹುಲಿ ರೀ ಇದು. ಇಲ್ಲೈತ್ ನೋಡ್ರಿ, ಇದ ರೀ ನಮ್ಮ ಹುಲಿ. ಅದೆಷ್ಟು ಸ್ಪೀಡ್ ಶೇಂಗಾ ತುಂಬತದೆ ಅಂದ್ರಿ, ಇವಂಗೂ ಆಗಂಗಿಲ್ಲ ನೋಡ್ರಿ ಅಷ್ಟ, ಇಷ್ಟು ದೊಡ್ಡ ಇದ್ರ. ಇಲ್ಲೊಂದ್ ಐತ್ ನೋಡ್ರಿ. ಹಾ, ಡ್ಯಾನ್ಸ್ ಮಾಡು ಹುಲಿ. ಹುಲಿ ಹುಲಿ ಹಬ್ಬ ಹುಲಿ. ಹೌದಾ ಹುಲಿಯ? ಹೋ. ಲಗು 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 ಹಾಕೆ. ಹೌದ್ ಹುಲಿಯ. ಇಲ್ಲಿ ನೋಡ್ರಿ, ಇಲ್ಲಿ ಹೊಲದಾಗ ಆಟ ಏನ್ ನಡ್ಸ್ಯಾರ ಅಣ್ಣ ತಮ್ಮ. ಅಣ್ಣ ಹೊರ ಗಂಟನ ತಮ್ಮ ಹೊರಾಕಂತಾನ್ರಿ. ನೋಡ್ರಿ ಇವ್ರ ಆಟ ಹಂಗ ನೋಡ್ರಿ ಹೆಂಗ್ ಹೋಗಿತಾನ.
ಹಾ, ಹೊರಸ. ಏ, ಬಿದ್ದಿ ಬಿದ್ದಿ ಬೀಳಿಸ್ತಿಲ್ಲಿ.
ಆಟ ಆಡ್ಕೊಂತ ಕೆಲಸ ಮಾಡೋದೇನ, ಇವ್ರು ಆಟ ಮಾಡೋದ ಹೆಚ್ಚಿಂದ ಆಗ್ಬಿಟ್ಟಿತ್ತು.
ಚಂದ ಹೊರಸ್ಲಿ ಅವಂಗ. ಆಟ ಆಡ್ಬೇಡ್ರಿ.
ಮಾಯಿನ ಗಿಡ ಹತ್ಲಾಗ ಮತ್ತೆ ಹೊರಸ್ ಕಳ್ಸಾಕ ನಿಂತರಿ. ಬಿಸ್ಲಾ ಹೊತ್ತೈತ್ರಿ.
ಏ ಏ ಏ.
ಮಾಡೋರ್ ದೊಡ್ಡ ಒಗ್ಯದ.
ಏ, ಆಗ.
ಏ ಅಲ್ಲ, ನಾ ಲಾಕ್ ನಾ ಹೊಂಟೇನೆ ಅದಕ್ಕೆ ಲಾಕ್ ಮಾಡಕಂತೇನೆ.
ನೀನ ಮಾಡ. ಈ ಹೊರ ಬಾರಿ ಬಿಡ ಬಸಪ್ಪನವ್ರೆ, ರಾಶಿ ತೋರಿಸ್ತನಪ್ಪ ನಾ ಫಸ್ಟ್. ನೋಡ್ರಿ, ಇವ ಅಲ್ಲಿ ಇವ ಸಗಣ್ಯಾರಿ, ಇವ ಈ ಹೆಸರು ಇದನ್ನ ರಾಶಿ ಮಾಡಾಕತ್ತಾನ. ಆ ಒಬ್ಬ ನಾಟಕ ಏ ಬರೀ ಇಂತಾವ ಮಾಡ್ತಾನ ನೋಡ್ರಿ, ಬಾಳೆ ಮ್ಯಾಗಲ್ ಕೆಲಸ. ಇವ ಅದಾನಲ್ರಿ ಮಲ್ಲೇಶಿ, ಇವ ಮಲ್ಲೇಶಿ.
ಒಗಿರ್ಲಿ, ಅವ್ರ ಖಾಲಿ ನಿಲ್ಬಾರ್ದು ಅವ್ರದ. ಹಂಗ ತುರುಕ್ತಿರ್ಬೇಕು ಅವ್ರ ಹಿಂದಿಂದ. ಅಯ್ಯವ ಅಂಬ್ರೆ ನೋಡ್ರಿ, ಇವ ಅಂಬ್ರೆ ಬಾಡಿ ಹಡ್ಸಿಕೆ. ಅವ ಹಿಂದ್ ಬರೋ ಹೊಲ್ ಮಾಲೀಕ್ ನೋಡ್ರಿ, ಅವ ಹೆಂಗ ಅದಾನ.
ದೋಸ್ತರ, ಮತ್ತೆ ಸಿಗೋಣಂತ್ರಿ ಇನ್ನೊಂದು ಹೊಸ ಒಂದು ದೊಡ್ಡದಾದಂಥ ಒಂದು ಲಾಗ್ ವಿಡಿಯೋ. ಅಂದ್ರೆ ಈ ಕಡೆ ಹಳ್ಳಿ ಉತ್ತರ ಕರ್ನಾಟಕದ ಕಡೆ ಎಂಥ ಬ್ಲಾಗ್ ವೀಡಿಯೋಸ್ ಬರ್ತಾವಂತ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ ರೀ. ಇನ್ನು ನೋಡ್ರಿ, ನಂಗೆ ಕಾಯ್ತಾ ಇರಿ. ಹೊಸ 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 ಅಪ್ಡೇಟ್. ಅಪ್ಡೇಟ್ ಅಂದ್ರೆ ನನಗೆ ಗೊತ್ತಿಲ್ಲ ಶಂಟ ಅಂತ ಏನೈತಿ ಏನು ಹಂಗೆ ಅಂತಾರಲ್ರಿ. ನಾನು ಹಂಗೆ ಅನ್ನಿರಿ. ಒಂದು ಹೊಸ ಒಂದು ಕಂಟೆಂಟ್ ಜೊತೆಗೆ ಉತ್ತರ ಕರ್ನಾಟಕ ಬ್ಲಾಗ್ ವಿಡಿಯೋ ಜೊತೆಗೆ ಬರ್ತಿರ್ತಾನೆ. ಹಂಗೆ ಲೈಕ್ ಮಾಡ್ಕೊರಿ, ಶೇರ್ ಮಾಡ್ಕೊರಿ, ಕಾಮೆಂಟ್ ಹೊಡ್ಕೊರಿ, ಒಂದೊಂದು ಹಂಗೆ ಹೊಡ್ಕೋರಿಪ್ಪ. ಎಲ್ಲರೂ ಹಂಗೆ ಹೋಗಕ್ಕೆ ಹೋಗ್ಬೇಡ್ರಿ. ಹಂಗೆ ಸ್ಟ್ರೀಮಿಗೆ ಬಂದು ಭೇಟಿ ಕೊಟ್ಟು ಹೋರಿಪ್ಪ ದೋಸ್ತರ. ಡೈಲಿ ಬರ್ರಿ, ಸ್ಟ್ರೀಮ್ ನೋಡ್ರಿ. ಹಂಗೆ ವಾಚ್ ಟೈಮ್ ಕಂಪ್ಲೀಟ್ ಆಗೋದೈತಿ, ಕಂಪ್ಲೀಟ್ ಮಾಡಿಕೊಡ್ರಿ ಪಟ ಪಟ್ ಅಂತಂದು. ಫೋರ್.